ನೋಡಿ, ನಮ್ಮೆಲ್ಲ SSLC ವಿದ್ಯಾರ್ಥಿಗಳೇ, ನಿಮ್ಮ Target 80 ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ತ್ರಿಭುಜಗಳು ಅಧ್ಯಾಯದ ಮೇಲೆ ಹೆಚ್ಚುವರಿ ಪ್ರಶ್ನೆಗಳನ್ನು ಮಾಡ್ತಾ ಇದ್ದೀನಿ. ಈಗಾಗಲೇ ಒಂದು ವಿಡಿಯೋದಲ್ಲಿ 6 ಪ್ರಶ್ನೆಗಳನ್ನು ನಾವು ನೋಡಿದ್ದೀವಿ. ಮುಂದುವರೆದ ಭಾಗದಲ್ಲಿ ಮುಂದಿನ ಪ್ರಶ್ನೆಗಳನ್ನು ನೋಡಿ. ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ. ಇಲ್ಲೇನಾಗಬೇಕಂದ್ರೆ ಒಂದು ಬಿಂದು ಬಂದಿಲ್ಲ. ಚಿತ್ರದಲ್ಲಿ ತೋರಿಸಿರುವಂತೆ ABCD ಒಂದು ಸಮಾಂತರ ಚತುರ್ಭುಜ. BCಯ ಮೇಲೆ ಈ ಬಿಂದು, BCಯ ಮೇಲೆ ಏನಂತಂದ್ರೆ ಇ ಅಂತಕ್ಕಂಥದ್ದು ಒಂದು ಬಿಂದು ಅದ. BCಯ ಮೇಲೆ ಈ ಬಿಂದು. ಕರ್ಣ BDಯು AEಯನ್ನು Fನಲ್ಲಿ ಛೇದಿಸುತ್ತದೆ ಅಂತ ಹೇಳಿದ್ದಾನೆ. BD ಒಂದ ಕರ್ಣ ಐತೆ ಅಲ್ಲಿ, AE Karna ಅಲ್ಲ ಅನ್ನೋದನ್ನು ನಿಮ್ಮ ತಲೆಯಲ್ಲಿ ತಗೋರಿ. ಹಾಗಾದರೆ DF into EF equal to FB into FE ಅಂತ ನಾವು ಸಾಧಿಸಬೇಕಾಗಿದೆ. ಆಮೇಲೆ ಬರ್ತೀನಿ ಹೋಗು. DF into EF, DF into EF equal to FB into FA, FB into FA ಅಂದರೆ ಇವೆರಡು ತ್ರಿಭುಜಗಳು ಸಮರೂಪಿ ಅಂತ ಸಾಧಿಸ್ಕೋಬೇಕು ನಾವು. ಆಗ್ತಾವೆ ನೋಡ್ರಿ ಯಾವ್ಯಾವ ತ್ರಿಭುಜ. ತ್ರಿಭುಜ AFD, Tribhuja AFD ಮತ್ತು ತ್ರಿಭುಜ ಪಕ್ಕದಾಗ ಐತಲ್ಲ ಇದ್ರ ಬಾಜುಕ್, AFD ಬಾಜುಕ BFE, ಇವೆರಡು ತ್ರಿಭುಜ ತಗೊಳ್ಳೋಣ. BFEಗಳಲ್ಲಿ ಸ್ವಲ್ಪ ಯಾವ್ಯಾವ ಕೋನಗಳ ಸಮ ಅದಾವ, ಸಾಮ್ಯತೆ ಏನೈತೆ ಅಂತ ನೋಡ್ಕೋತ ಹೋಗ್ರಿ. ಒಂದು ಜೊತೆ ಶೃಂಗಾತ್ಮಕ ಕೋನಗಳದಾವು. DFA ಕೋನ BFE ಕೋನಕ್ಕೆ ಸಮನಾಗಿದೆ, ಅದನ್ನು ಬರ್ಕೊಳ್ಳೋಣ. ಕೋನ DFA equal to ಕೋನ DFA equal to ಕೋನ BFE ಆಗಿದೆ. ಕೋನ BFE ಆಗಿದೆ, ಒಂದನೇದಾಯ್ತು. ಇನ್ನು ಇದು ಕರ್ಣ ಇದೆ ಅಂದರೆ ಅದನ್ನು ಒಂದು ಛೇದಕ ರೇಖೆ ಅಂತ ಪರಿಗಣಿಸ್ಕೊಡ್ರಿ. ಇವು ಹಿಂಗೆ ಸಮಾಂತರ ಅದಾವ ಒಂದಕ್ಕೊಂದು, ಹಾಗಾಗಿ ಇವು ಏನಾಗ್ತಾವ ಅಂದ್ರೆ ಪರ್ಯಾಯ ಕೋನಗಳಾಗ್ತಾವೆ. ಈ ಜೊತೆ ಕೋನಗಳು ಏನಾಗ್ತಾವೆ, ಒಂದಕ್ಕೊಂದು ಸಮ ಆಗ್ತಾವೆ. ಅದನ್ನು ಬರ್ಕೊಳ್ಳೋಣ. ಕೋನ ADF, ಕೋನ ADF equal to ಏನಾಯ್ತು ನೋಡ್ರಿ, ಕೋನ ADF is equal to ಕೋನ FBE ಆಗ್ತದೆ. ಕೋನ FBE ಆಗ್ತದೆ, ಅದನ್ನು ಬರೆಯೋಣ. ಮೂರನೇದು ಉಳಿತಲ್ಲ, ಎರಡು ಜೊತೆ ಕೋನಗಳು ಸಮ ಅಂದ್ರೆ ಮೂರನೇದು ಆಟೋಮೆಟಿಕಲಿ ಸಮ ಆಗ್ಬೇಕು. ನೋಡ್ರಿ, ಇವು ಶೃಂಗಾತ್ಮಕ ಕೋನಗಳು, ಇವತ್ತು ಈಗಾಗಲೇ ನಾವು ನೋಟ್ ಮಾಡ್ಕೊಂಡಿದ್ದೀವಿ. ಇದು ಎರಡನೇ ಜೊತೆ ಆಯ್ತು. ಮೂರನೇದು ಯಾವ್ದು ಉಳಿತಿಲ್ಲಿ? ಮೊದಲನೇ ತ್ರಿಭುಜದೊಳಗೆ ಇಲ್ಲಿ ಉಳಿತು, ಎರಡನೇ ತ್ರಿಭುಜದಾಗ ಎಲ್ಲಿ ಉಳಿದೈತೆ ನೋಡ್ರಿ, ಹೌದಾ ಇಲ್ಲ? ಮಾರ್ಕ್ ಮಾಡ್ಕೊಂಡಿಲ್ಲ, ಅದನ್ನ ಹೆಸರಿಸ್ಕೋರಿ, ಬರೆದು ಬಿಡ್ರಿ ಇಷ್ಟ. ಕೋನ DAF, ಕೋನ DAF ಇದ್ದದ್ದು ಎದಕ್ಕೆ ಸಮ ಆಯ್ತು? ಕೋನ DAF equal to ಕೋನ BEF ಆಗಬೇಕು. ಕೋನ BEF ಆಗಬೇಕು ಅನ್ನೋದನ್ನು ನೀವು ಗಮನಿಸಬೇಕು. ಈಗ ಇವೆರಡು ಸಮರೂಪಿ ಆದವು. ಇದರಿಂದ ತ್ರಿಭುಜ FDA ಇದನ್ನು ಕ್ರಮದಾಗ ಸರಿಯಾಗಿ ಬರ್ಕೋಬೇಕು. FDA ಸಮರೂಪಿ ತ್ರಿಭುಜ ಇಲ್ಲಿ ಅನುರೂಪ ಶೃಂಗಗಳ ಕ್ರಮದಲ್ಲೇನೆ ಬರಿಬೇಕು. FBE, Tribhuja FBE ಆಯಿತು. FDA ಇದ್ದದ್ದು FBAಗೆ ಸಮರೂಪಿ ಆಯಿತು. ಅಂದರೆ ಇದರಿಂದ ನಾವೇನು ಬರಿಬೇಕು? FD divided by FB, FD divided by FB equal to DA divided by ಏನು ಬರ್ತೈತಿ? BE equal to FA divided by FE, FA divided by FE. ಈ ಅನುಪಾತಗಳನ್ನು ತಗೊಳ್ಳೋದು ಗೊತ್ತೈತೆ ನಿಮಗೆ. ಅದರಲ್ಲಿ ಬರೆದಿರ್ತಕ್ಕಂಥ ಕ್ರಮ ಸರಿಯಾಗಿರ್ಬೇಕು. ನಮಗೆ ಇನ್ನೇನು ಬರ್ಬೇಕಾಗಿತ್ತು? DF EF ಗುಣಾಕಾರ ಆಗ್ಬೇಕಾಗಿತ್ತು. DF ಇಲ್ಲೈತಿ, EF ಇಲ್ಲೈತಿ. ಅಂದ್ರೆ ಮೊದಲನೇದ ಕೊನೆದ ತಗೊಳ್ಳೋಣ, ಆಟೋಮೆಟಿಕ್ ನಮ್ಗೆ ಉತ್ತರ ಬರ್ತೈತಿ, ನಡುವಿನ ಬಿಟ್ಬಿಡೋಣ. ಈಗ ಇನ್ನೊಮ್ಮೆ ಬರೀರಿ, FD upon FB equal to, ಆದ್ದರಿಂದ FD upon FB equal to, FD upon FB equal to FA upon FE ಐತಿ. FA upon FE ಬರೀನು. FA upon ಏನದು? FA upon ಎಷ್ಟು? FE. ಸರಿ, FE. ಇನ್ನು ಹೊರೆ ಗುಣಾಕಾರ ಮಾಡ್ರಿ. FD into DF into EF ಬರ್ತೈತಿಲ್ಲ, DF EF, DF into EF, DF into F, EF ಎಲ್ಲ ಒಂದ. DF into EF is equal to ಇನ್ನೇನು ಬರ್ಬೇಕಾಗಿತ್ತು ಇಲ್ಲಿ? FB FA ಬರ್ಬೇಕಾಗಿತ್ತು, ಇರ್ಬೇಕು ನೋಡ್ರಿ ಅದು. FB FA ಐತೆ ಅಲ್ಲೋ, FB into ಏನಾಯ್ತು ಹೇಳ್ರಿ? FA ಆಯ್ತಲ್ಲ. ಸೊ ಇಷ್ಟ ಸಾಧಿಸ್ಬೇಕಾಗಿತ್ತು, ಸಾಧಿಸಿದೀವಿ. ಅರ್ಥ ಆಯ್ತಲ್ಲ ಎಲ್ಲರಿಗೂ? ಏನು ಮಾಡಿದ್ವಿ, ಏನೇನು ಲೆಕ್ಕಾಚಾರ ಮಾಡಿದ್ವಿ? ಡಯಾಗ್ರಾಮ್ ನೋಡೋಣ. ಚತುರ್ಭುಜ ಅಂದ ತಕ್ಷಣ ಗಾಬರಿ ಆಗಬಾರ್ದು, ಅಲ್ಲಿ ಸಂಬಂಧಗಳು ಇದ್ದೇ ಇರ್ತಾವೆ. ನಿಮಗೆ ಈ ಚಾಪ್ಟರ್ ಮೇಲೆ ಸಮಸ್ಯೆ ಇದನ್ನು ಸಂಬಂಧಿಸಿದ್ದು ಕೊಟ್ಟಿದ್ರಂದ್ರೆ ಅಲ್ಲೇ ಅದ್ರ ಸುತ್ತ ನಾ ಏನು ನಿಮಗೆ ಓದ್ಕೊಂಡಿರ್ತಕ್ಕಂಥ ಲಿಂಕ್ಸು ಮಾಹಿತಿ ಇರುತ್ತಲ್ಲ, ಅದರ ಸುತ್ತೇನೆ ಅದ್ರ ಪರಿಹಾರ ಇರುತ್ತೆ. ಅದನ್ನು ಗ್ರಹಿಸ್ತಕ್ಕಂಥ ಸಾಮರ್ಥ್ಯವನ್ನು ನೀವೆಲ್ಲ ಬೆಳೆಸ್ಕೋಬೇಕು. ಸರಿ, ಮುಂದಿನ ಪ್ರಶ್ನೆಗೆ ಸಾಗ್ತಾ ಇದ್ದೀನಿ ನೋಡ್ರಿ. ಚಿತ್ರ ಕೊಟ್ಟಿದ್ದಾರೆ, ಚಿತ್ರದೊಳಗೆ DE ಇದು BC ಸಮಾಂತರದ, AE 3 centimetre ಅದ, ಇದು 3 ಸೆಂಟಿಮೀಟರ್ ಅದ, AD 4 centimetre ಅದ. ಆದರೆ ABಯ ಉದ್ದವನ್ನು ಕಂಡುಹಿಡಿಯಿರಿ. ಎರಡ ದತ್ತಾಂಶದಲ್ಲ ಇಲ್ಲಿ, ಇನ್ನೊಂದು ದತ್ತಾಂಶ ಏನೋ ಟೈಪ್ ಆಗಿಲ್ಲ ಬಹುಶಃ. ನೋಡ್ರಲ್ಲಿ ಇನ್ನೊಂದು ದತ್ತಾಂಶ ಇದೆ, EC equal to ಎಷ್ಟಿದೆ? 6 ಸೆಂಟಿಮೀಟರ್ ಇದೆ. EC 6 ಇದೆ, ಅದನ್ನು ಬರ್ಕೋತೀನಿ. EC 6 centimetre ಇದೆ. ಇರಬೇಕಾದ್ರೆ ನಾವು ABಯ ಉದ್ದವನ್ನು ಕಂಡುಹಿಡಿಯಬೇಕಾಗಿದೆ. ಎನಿಂದ ಬಿದವರೆಗೆ ಉದ್ದ ನೋಡಿ. ತ್ರಿಭುಜ ABC, ನೇರ ಪ್ರಶ್ನೆ ಏನಿದೆ, ತ್ರಿಭುಜ ABCನಲ್ಲಿ DE ಇದ್ದದ್ದು ಯಾವುದಕ್ಕೆ ಸಮಾಂತರ ಇದೆ? BCಗೆ ಸಮಾಂತರ ಇದೆ. DE ಬಾಹು ಇದ್ದದ್ದು BCಗೆ ಸಮಾಂತರ ಇರೋದ್ರಿಂದ ತೇಲ್ಸನ ಪ್ರಮೇಯದ ಪ್ರಕಾರ, ಆದ್ದರಿಂದ ತೇಲ್ಸನ ಪ್ರಮೇಯದ ಪ್ರಕಾರ ಹೆಂಗೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ ನಮ್ಗೆ?
ಬೇಕಾಗೈತೆ ನಿಮ್ಗೆ? ಎ ಬಿ ಬೇಕಾಗೈತಿ. AB divided by AD ತಗೋರಿ. AB divided by AD equal to, ಅಲ್ಲಿ ಪೂರ್ಣ ತಗೋಬೇಕು, AC divided by AE ತಗೋಬೇಕು, ಹೌದಾ? ಈಗ ಏನಿಂದ ಬಿದವರೆಗಿನ ಉದ್ದ ಗೊತ್ತಿಲ್ಲ ನಮಗೆ, ಅದನ್ನು ಹಾಗೆ ಬರ್ಕೊಳ್ಳೋಣ. AD ಗೊತ್ತಿದೆ 4, ಎದಿಂದ ಸಿದವರೆಗೆ ಟೋಟಲ್ ಕೂಡಿಸ್ಕೋರಿ ಅದನ್ನ. 3 ಮತ್ತು 6 ಎರಡು ಕೂಡಿಸಿದ್ರೆ ಎಷ್ಟಾಗ್ತೈತಿ? 9 ಆಕತಿ. AC ಎಷ್ಟಾಯ್ತು? 9 ಆತು. AE ಎಷ್ಟಾಯ್ತು ನೋಡ್ರಿ, ಎದಿಂದ ಈವರೆಗೆ ಎಷ್ಟಾಯ್ತು? 3 ಆತು. 3 ಒಂದ್ಲೆ 3 ಮೂರ್ಲೆ ಓರೆ ಗುಣಾಕಾರ ಮಾಡ್ರಿ. AB ಕೊಟ್ಟು ಎಷ್ಟು ಬರ್ತದೆ? 3 ಗುಂಡ್ಲೆ 4 ಅಂದ್ರೆ ಎಷ್ಟು ಬಂತು? 12 ಸೆಂಟಿಮೀಟರ್ ಬರ್ತದೆ. ಸೊ ಇದಿಷ್ಟು ನಿಮಗೆ ಎ ಬಿನ ಉದ್ದ ಆಗ್ತದೆ. ಸರಳ ಪ್ರಶ್ನೆ ಇದೆ. ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ರಿ. ಇದು ನಮ್ಮ ಪಠ್ಯಪುಸ್ತಕದಲ್ಲಿನ ಪ್ರಶ್ನೆನೇ ಇದೆ, ಅದು ಇದು ಕೂಡ ಪರೀಕ್ಷಾ ದೃಷ್ಟಿಕೋನದಿಂದ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ. ಇಲ್ಲಿ ದತ್ತಾಂಶಗಳನ್ನ ಗಮನಿಸ್ರಿ. DE ಇದ್ದದ್ದು ಎ ಸಿಗೆ ಸಮಾಂತರ ಇದೆ, DE AC ಸಮಾಂತರ ಅದಾವ, DF AE ಸಮಾಂತರ ಅದ. ಹಾಗಿರ್ಬೇಕಾದ್ರೆ BF upon FE equal to BE upon EC ಅಂತ ಸಾಧಿಸಬೇಕಾಗಿದೆ. ಇಲ್ಲಿ ಎರಡು ಸಂದರ್ಭಗಳು ಬರ್ತಾವೆ. ನಾನು ಮೊದಲನೇದ ತ್ರಿಭುಜ BAE ತಗೋತೇನೆ. ತ್ರಿಭುಜ BAEನಲ್ಲಿ ದಯವಿಟ್ಟು ಎಲ್ಲರೂ ಸರಿಯಾಗಿ ಲಕ್ಷ್ಯ ಕೊಡಬೇಕು. ನೀವು BAE ಅಷ್ಟೇ ನೋಡ್ಬೇಕಿದು. BAE ತ್ರಿಭುಜದೊಳಗೆ DF ಇದ್ದದ್ದ AEಗೆ ಸಮಾಂತರ ಐತಿ. DF ಯಾವುದಕ್ಕೆ ಸಮಾಂತರ ಐತಿ? AEಗೆ ಸಮಾಂತರ ಐತಿ. DF ಸಮಾಂತರ AE ಅಂತ ತಗೊಂಡಾಗ BF upon FE, ತೆಲ್ಸನ್ ಪ್ರಮೇಯ ಪ್ರಕಾರ BF upon FE, ಇದರಿಂದ BF upon FE equal to ಏನು ಬರ್ಯಾಕೆ ಬರ್ತೈತೆ ನಮ್ಗೆ? BD divided by DA ಅಂತ ಬರ್ಲಿಕ್ಕೆ ಬರ್ತದೆ. BD divided by ಏನು ಬರೀನು? DA ಅಂತ ಬರೀನು. ಇದಕ್ಕೆ ಸಮೀಕರಣ 1. ಇನ್ನು ತ್ರಿಭುಜ ಯಾವ್ದು ತಗೊಳ್ಳೋಣ ಅಂದ್ರೆ BAC ತ್ರಿಭುಜ ತಗೊಳ್ಳೋಣ. ತ್ರಿಭುಜ BACನಲ್ಲಿ ಯಾವ ಬಾಹು ಯಾವುದಕ್ಕೆ ಸಮಾಂತರ ಐತೆ ನೋಡ್ರಿ. BACನಲ್ಲಿ DE ಇದ್ದದ್ದು ಯಾವುದಕ್ಕೆ ಸಮಾಂತರ ಇದೆ? ACಗೆ ಸಮಾಂತರ ಇದೆ. DE ಇದ್ದದ್ದು ACಗೆ ಸಮಾಂತರ ಆಗಿರೋದ್ರಿಂದ ಥೇಲ್ಸನ ಪ್ರಮೇಯದ ಪ್ರಕಾರ ಇಲ್ಲಿ ಮತ್ತೆ ಹಂಗ ಅನುಪಾತ ತಗೊಳ್ರಿ. ಹೆಂಗೆ ತಗೋತೀರಿ? BE, ಈಗ ನೀವು ಇದನ್ನ ನೋಡಬಾರ್ದು, ಈಗ DF ತಲೆ ಕೆಡ್ಸ್ಕೋಬಾರ್ದು. ಯಾವ ತ್ರಿಭುಜ ತೊಗೊಂಡಿರಿ ನೋಡಿ, BAC ತ್ರಿಭುಜ ತೊಗೊಂಡಿರಿ. BAC ತ್ರಿಭುಜದೊಳಗೆ ಯಾವ್ದು ಯಾವ್ದಕ್ಕೆ ಸಮಾಂತರ? DE ಸಮಾಂತರ ಏನೈತಿ? AC ಐತಿ. ಅಂದ್ರೆ BE divided by EC, BE divided by, ಇದರಿಂದ BE divided by EC equal to ಏನು ಬರೀತೀರಿ? ಇನ್ನೊಂದು ಅನುಪಾತ ಹೇಳ್ತೀರಿ ನೀವು? ಆ ಕಡೆ ಏನು ಬರಿಬೋದು? ಆ ಕಡೆ ಏನೂ ಗದ್ದಲ ಇಲ್ಲದ, ಯಾಕಂದ್ರೆ ಮಾತಾಡೋ ಆಗ್ತಾ ಇರಲಿಲ್ಲ.
ಇಷ್ಟು ಭಂಡತನ ಇರಬಾರ್ದು. ಈ ಕಡೆ ಏನೈತೆ ಅದು? BD divide by DA ಏನಲ್ಲ, ಅದನ್ನು ಬಿಟ್ಟರೆ ಏನೈತಿ? ಸರಿನಾ? ಅರ್ಥ ಆತಾ ಇಲ್ಲೋ? BD divided by ಎಷ್ಟು? DA. BD divide by DA ಆಯ್ತು. ಈಗ BE upon AC equal to BD upon DA ಬಂತು. ಇದಕ್ಕೆ ಸಮೀಕರಣ 2 ಅಂತ. ಸ್ವಲ್ಪ ಇದನ್ನ ಹೋಲಿಸ್ಕೊರಿ. ಇಲ್ಲಿ ನೋಡಿ, ಇದು ಸೇಮ್ ಐತಿ, ಇದು ಸೇಮ್ ಐತಿ, ಐತೆ ಇಲ್ಲೋ? 1 ಮತ್ತು 2ರಿಂದ ಬಲಭಾಗ ಸಮ ಇರೋದ್ರಿಂದ 1 ಮತ್ತು 2ರಿಂದ BF upon FE, BF upon FE, BF upon FE equal ಏನಾಕತಿ? B upon EC, BE divided by EC ಆಗುತ್ತೆ. ನಾವು ಇಷ್ಟ ಸಾಧಿಸಬೇಕಾಗಿದೆ. BF upon FE equal to B upon EC ಬರ್ತದೆ. ಒಂದು ನೇರ ಸಂಬಂಧನೇ ಇದೆ. ಸ್ವಲ್ಪ ಡಯಾಗ್ರಾಮ್ ನೋಡೋಣ, ಗೊಂದಲ ಅನ್ನಿಸ್ತದೆ. ಏನು ಗೊಂದಲ ಇಲ್ಲ, ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಕೂಲಂಕುಷ ಗಮನಿಸಿ ಸಂಬಂಧಗಳು ಏನು ಬರ್ತಾವ, ಎಲ್ಲಿ ಥೇಲ್ಸನ್ ಪ್ರಮೇಯವನ್ನು ಹಚ್ಚಬೇಕು ಅನ್ನೋದನ್ನು ತಿಳ್ಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ಒಂದು ಪ್ರಶ್ನೆ ಗಮನ ಕೊಡ್ರಿ ಎಲ್ಲರೂ. ಕೊಟ್ಟಿರುವ ಚಿತ್ರದಲ್ಲಿ QPR equal to UTS. QPR 90 degree ಅದ, UTS ಇದು ಟಿ ಆಗಬೇಕಿದು. UTS ಎಷ್ಟಿದೆ? 90 ಡಿಗ್ರಿ ಇದೆ. QPR is equal to UTS is equal to 90 degree. ಅಷ್ಟೇ ಅಲ್ದ PR ಸಮಾಂತರ TS ಅಂತ. PR ಐತಲ್ಲ, ಇದು ಅದಕ್ಕೆ ಸಮಾಂತರ ಅದ? TS ಸಮಾಂತರ ಅದ. PR ಸಮಾಂತರ TS. ಹಾಗಿರ್ಬೇಕಾದ್ರೆ PQR TUS ಒಂದಕ್ಕೊಂದು ಸಮರೂಪ್ಯತೆಯನ್ನು ಸಾಧಿಸ್ಬೇಕು ನಾವು. ಯಾವ ತ್ರಿಭುಜ? ತ್ರಿಭುಜ PQR ಮತ್ತು ತ್ರಿಭುಜ TUS ಗಳಲ್ಲಿ ಇವೆರಡು ಸಮರೂಪ್ಯತೆಯನ್ನು ಸಾಧಿಸ್ಬೇಕಂದ್ರೆ ಸಮಕೋನಿ ಅಂತ ಸಾಧಿಸ್ಕೊಳಕ್ ಸಾಧ್ಯತೆ ಇಲ್ಲಿ. ಅದನ್ನು ಹುಡುಕ್ರಿ ಇಷ್ಟ ಸಂಬಂಧಗಳು. QPRದೊಳಗೆ ಒಂದು ಕೋನ 90 ಐತೆ ನೋಡ್ರಿ. ಯಾವ್ದಾದ್ರು ಕೋನ? QPR QPR. ಆ ಕಡೆ ಯಾವ 90 ಡಿಗ್ರಿ ಐತಿ? UTS ಕೋನ UTS 90 degree ಐತಿ. ಒಂದು ಜೊತೆ ಕೋನ ಸಮ ಐತಿ. ಇನ್ನು ಇವು ಒಂದಕ್ಕೊಂದು ಸಮಾಂತರ ಇರೋದ್ರಿಂದ ಇಲ್ಲಿ ನೋಡ್ರಿ, ಯಾವುದು ST ಮತ್ತು PR ಸಮಾಂತರ ಐತಿ. ಇದು ನಿಮ್ಗೆ ಛೇದಕ ರೇಖೆ ಆದ ನಡುವೆಯಿಂದ, ಅಂದರೆ ಇಲ್ಲಿ ಪರ್ಯಾಯ ಕೋನಗಳಾಗ್ತವೆ ಇದು. ಮತ್ತು ಇದನ್ನು ಗುರುತಿಸುವ ಸಾಮರ್ಥ್ಯ ನಿಮಗೆ ಬರಬೇಕು. ನಾಳೆ ಅರ್ಥ ಆಯ್ತಲ್ಲ? ಇದನ್ನು ಛೇದಕ ರೇಖೆ ಅಂತ ಪರಿಗಣಿಸಬೇಕು. PR ಸಮಾಂತರ ST ಇದೆ. ಹೀಗಾಗಿ ಕೋನ್ PRQ, cone PRQ ಇದ್ದದ್ದು ಯಾವುದಕ್ಕೆ ಸರಿ ಹೋಗ್ತದ? ಕೋನ್ UST. ಆರದಿಂದ ಬರಬೇಡ್ರಿ, ಎರಡನೇ ತ್ರಿಭುಜದಾಗ ಬರ್ರಿ. USTಗೆ ಸಮ ಆಗ್ತದೆ UST. ಹೌದಾ? ಕಾರಣ ಏನು? ಪರ್ಯಾಯ ಕೋನಗಳು. ಅಥವಾ ಇಷ್ಟ ಕಾರಣ ಹೇಳಿದ್ರು ಸಾಕು. ಪರ್ಯಾಯ ಕೋನಗಳಂತಾರೆ ಹೇಳ್ರಿ, ಇಲ್ಲ ಅಂದ್ರೆ ಈ ಸಮಾಂತರದ ಸಂಬಂಧ ಐತಲ್ಲ ಅದನ್ನು ಬರ್ರಿ. PR ಸಮಾಂತರ, PR ಸಮಾಂತರ ಏನೈತಿ? TS. ಇಲ್ಲ ಪರ್ಯಾಯ ಕೋನಗಳಂತ ಬರೆದ್ರು ಕೂಡ ಸರಿ ಹೋಗ್ತದೆ. ಇನ್ನು ಉಳಿತು ಯಾವ್ದು ಇದ್ರಾಗ? ಮೂರನೇ ಕೋನ. ಆದ್ದರಿಂದ ಕೋನ್ PQR ಇದ್ದದ್ದು ಸಮ ಯಾವುದಕ್ಕಾಗಬೇಕು? ಕೋನ್ SUTಗೆ ಆಗ್ಬೇಕು ಅಥವಾ TUSಗೆ ಆಗ್ಬೇಕು. ಕೋನ TUS ಆಗ್ಬೇಕು. ಇವೆರಡು ಏನಾಯಿತು? ಆದ್ದರಿಂದ ತ್ರಿಭುಜ ಯಾವುದದು? PRQ, Tribhuja PRQ ಸಮರೂಪಿ ತ್ರಿಭುಜ TSU, TSU. ಇದನ್ನ ಮ್ಯಾಲೆ ಕೊಟ್ಟ ಪ್ರಕಾರ ಬರ್ರಿ, ಏನು ತಪ್ಪಾಗೋದಿಲ್ಲ. ಅದನ್ನ ಅದ್ಲ ಬದಲ ಮಾಡ್ಕೊರಿ. PQR ಇಲ್ಲಿ ಅದ್ಲ ಬದಲು ಮಾಡ್ತೀವಿ. PQR ಸಮರೂಪಿ ತ್ರಿಭುಜ TUS, TUS. ಇಷ್ಟೇ ಸಾಧಿಸ್ಬೇಕಾಗೈತಿ ಇಲ್ಲಿ. ಅರ್ಥ ಮಾಡ್ಕೊಂಡ್ರೆ ಡಯಾಗ್ರಾಮ್ ನೋಡಿ ಗಾಬರಿ ಆಗಬಾರ್ದು. ಅಲ್ಲಿ ಸಂಬಂಧಗಳು ಇದ್ದೇ ಇರ್ತಾವೆ. ಸೂಕ್ಷ್ಮವಾಗಿ ಗಮನಿಸಬೇಕು, ದತ್ತಾಂಶ ಏನೈತಿ ಅಂತ ನೋಡಬೇಕು, ಹೊತ್ತು ಹುಡುಕ್ತಾ ಹೋಗಬೇಕು, ನಿಮ್ಮ ತೀರ್ಮಾನಕ್ಕೆ ಬಂದೇ ಬರ್ತೀರ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಸ್ವಲ್ಪ ವಿಭಿನ್ನ ಇದೆ, ಲೆಂಗ್ತ್ ಇದೆ, ಸ್ವಲ್ಪ ವಿಚಾರ ಹೆಚ್ಚಿಗೆ ಮಾಡ್ಲಿಕ್ಕೆ ಹತ್ತದ. ಕೊಟ್ಟಿರುವ ಚಿತ್ರದಲ್ಲಿ ABD equal to BDC, ABD mark ಮಾಡ್ಕೊಳ್ಳೋಣ. ABD ಇಲ್ಲಿದೆ, ಹೌದಾ? ಈಕ್ವಲ್ ಟು ಏನಿದೆ? BDC ಅಂತ ನಾವು BDC ಇಲ್ಲಿ ಬರ್ತದೆ. ABD equal to BDC, ಇದು ಒಂದು ಜೊತೆ ಕೋನ ಸಮ ಇದೆ. ಆಮೇಲೆ CD equal to 4AB ಇದೆ. CD equal to 4AB. CD ಉದ್ದ, CD ಕ AB ಕ ಒಂದು ಲಂಬ ಕೊಟ್ಟ ಸಂಬಂಧ ಕೊಟ್ಟಾನ, ಅದು ಇಲ್ಲ ಹಂಗ. ನಮಗೆ BD equal to 5BE ಅಂತ ಸಾಧಿಸ್ಬೇಕು. BD equal to BD, ಬಿದಿಂದ ಡಿದವರೆಗಿನ ಉದ್ದ ಬಿದ 5ರಷ್ಟು ಐತಿ, 5BE ಐತಿ ಅಂತ ಸಾಧಿಸ್ಬೇಕಾಗಿದೆ. ಸರಿ, ಇವೆರಡು ತ್ರಿಭುಜಗಳು ಏನು ಕಾಣತಾವಲ್ಲ ಇಲ್ಲಿ, ಇವು ಸಮರೂಪಿ ಅದಾವು. ಆ ಸಂಬಂಧ ಬಳಸೇ ಇದು ಸಾಧಿಸೋದು. ಹೆಂಗೆ ಮಾಡಬೇಕು ಅಂತ ನೋಡೋಣ. ಈಗ ತ್ರಿಭುಜ ABE ತಗೋತೇನೆ ನಮ್ಮ ಮೊದಲನೇದು, ಮತ್ತು ತ್ರಿಭುಜ ಇಲ್ಲೇ ABE ತ್ರಿಭುಜ ತಗೊಂಡೆ. ಆ ಕಡೆ ತ್ರಿಭುಜ ಯಾವ್ದು ತಗೊಳ್ಳೋಣ? DCE ತಗೊಳ್ಳೋಣ. ತ್ರಿಭುಜ DCE ತಗೊಳ್ಳೋಣ. ಈಗ ತ್ರಿಭುಜ ABE ಮತ್ತು ತ್ರಿಭುಜ DCEಗಳಲ್ಲಿ ಸಾಮ್ಯತೆಗಳನ್ನು ಗುರುತಿಸಿ ಬರಿತಾ ಹೋಗ್ರಿ. ಒಂದು ಕೋನ ABE equal to cone ABE equal to cone ABE equal to ಕೊಟ್ಟಿದ್ದ ನಾವು. ಕೋನ್ ABE equal to cone EDC ಅದು ಅದನ್ನು ಕಟ್ ಮಾಡ್ಕೊಂಡು ನಾವು BE BDC ಕೊಟ್ಟಿದ್ದಾನ, BDC ಬದಲಿ ಅದು EDC ಬರೋದು ಅಷ್ಟೇ. ಅದು ನಮಗೆ ಆ ತ್ರಿಭುಜಗಳೊಳಗೆ ಹೋಲಿಸ್ಕೋಬೇಕಾಗೈತೆ. ಅದಕ್ಕೋಸ್ಕರ ಹೆಂಗೆ ಬರೆಯತ್ತೇನೆ, EDC ಆಯ್ತು. ಈ ಕೋನ ಇದಕ್ಕೆ ಸಮಾಧ. ಇನ್ನು ಇವೆರಡು ಒಂದಕ್ಕೊಂದು ಸಂಗಾತ್ಮಕ ಕೋನಗಳು. ಕೋನ ಯಾವುದದು? AE ಕೋನ AEB ಇದ್ದದ್ದು ಯಾವುದಕ್ಕೆ ಸಮ ಆತು? ಕೋನ CED ಸಮ ಆತ ಇಲ್ಲ? ಕೋನ CED ಬರೆಯೋಣ.
AEB ಇದ್ದದ್ದು ಕೋನ CEDಗೆ ಸಮ. ಎರಡು ಜೊತೆ ಕೋನಗಳ ಸಮ. ಇನ್ನು ಮೂರನೇದು ಯಾವ್ದು ಉಳಿತು? ಕೋನ BAE equal to BA equal to ಕೋನ DCE, ಕೋನ DCE ಆಯಿತು. ಆದ್ದರಿಂದ ಯಾವ ತ್ರಿಭುಜ ಇದು? BEA ಸಮರೂಪಿ ತ್ರಿಭುಜ DEC. DEC. ಕಾರಣ ಕೋನ ಕೋನ ನಿರ್ಧಾರಕ ಗುಣ, ಕೋನ ಕೋನ ನಿರ್ಧಾರಕ ಗುಣ. ಇಲ್ಲಿ ಬಿ ನೇಗಿಂದ ಡಿಗೆ ಸಮ, ಇದು ದತ್ತದೊಳಗೈತಿ, ಹೌದಾ? ಇದು ಶೃಂಗಾತ್ಮಕ ಕೋನಗಳು, ಎರಡು ಕೋನಗಳ ಸಮ ಅಂದ್ರೆ ಮೂರನೇದು. ಆದ್ದರಿಂದ ನೇರವಾಗಿ ಇದು ಬರ್ಕೋಬೇಕು. ಕಾರಣಗಳ ಸ್ಪಷ್ಟ ಮಾಡಿದ್ರಿ. BEA DECಗೆ ಸಮ ಬಂತು, BEA DECಗೆ ಸಮ. ತ್ರಿಭುಜ BEA ಸಮ ಅಲ್ಲ, ಸಮರೂಪಿ ಬಂತು. BEA ಸಮರೂಪಿ DEC, Tribhuja DEC. ಅಂದ್ರೆ ಇದರಿಂದ ನಾವು ಅನುಪಾತ ಹೆಂಗೆ ಬರಿಬೋದು ಅಂದ್ರೆ ನೋಡ್ರಿ, BE divided by DE ಬರೆಯೋಣ, EA divided by EC ಬರೆಯೋಣ, equal to AB divided by DC ಬರೆಯೋಣ. ಇಲ್ಲಿ ಹಂತಕ್ಕೆ ಬಂದ ನಂತರ ಟೆಕ್ನಿಕಲಿ ತಲೆ ಓಡಿಸ್ಬೇಕಿಲ್ಲಿ. ಇಲ್ಲಿ ಸ್ವಲ್ಪ ನೋಡ್ರಿ, ಏನು ಸಾಧ ಕೊಟ್ಟಿದ್ದಾನ? CD AB ಏನೋ ಸಂಬಂಧ ಕೊಟ್ಟಿದ್ದಾನೆ. CD AB ಇದ್ರಾಗ ಇಲ್ಲ ನೋಡ್ರಿ, ಇಲ್ಲಿ CD AB ಇಲ್ಲಿ ಐತಿ. ಅಂದ್ರೆ ಇದನ್ನು ಉಳಿಸ್ಕೊಳ್ಳೋಣ ನಾವು, ಈ ಅನುಪಾತ ಬೇಕು ನಮಗೆ, ಅಲ್ಲೇನೋ ಬದಲಾವಣೆ ಮಾಡಬೇಕು. ಮತ್ತೇನು ಕೊಟ್ಟನ? CD equal to 4 AB, BD equal to 5 BE ಅಂತ ಸಾಧಿಸ್ಬೇಕಾಗಿತ್ತು. BD ಎಲ್ಲ ಐತಿ ಇದ್ರಾಗ? BD ಅರೆ BE ಅರೆ ಎಲ್ಲರೇ ಐತೆ ನೋಡ್ರಿ. ಹಾಂ, ಇಲ್ಲಿ BD ಇಲ್ಲ ಆದ್ರೆ BE ಐತಿ. ಅಂದ್ರೆ ಇದನ್ನ ಈ ಅನುಪಾತ ಉಳಿಸ್ಕೋಬೇಕು. ಇದು ನಮಗೆ ಬಿಟ್ಟು ಬಿಟ್ರೆ ಏನಾಕತಿ ನೋಡೋಣ. ಇದನ್ನ ಬಿಡೋಣ ಈಗ. ಇದನ್ನ ಬಿಟ್ರೆ BE divided by DE equal to B divide by D equal to ಏನು ಬಂತು? AB divided by DC ಬಂತು. CD ಬದಲಿ 4 AB ಹಾಕ್ರಿ. CD equal to 4 AB ಐತಿ. BE divided by DE equal to AB divided by CD ಅಂದ್ರೆ ಎಷ್ಟೈತಿ? 4 AB. CD equal to ಎಷ್ಟೈತಿ ನೋಡ್ರಿ, 4 AB ಐತಿ. AB AB ಹೊಡೆದು ಹಾಕಿದ್ರೆ ಎಷ್ಟು ಬಂತು ನೋಡ್ರಿ? 1/4 ಬಂತು, ಹೌದಾ? ನಮಗೇನು ಬೇಕಾಗೈತಿ? BD equal to 5. BDಗೆ ಬಿಗೆ ಸಂಬಂಧ ಬೇಕಾಗೈತಿ. BD equal to 5 BE ಅಂದರೆ BD ಇದ್ದು ಬಿದಾಗ ಕನ್ವರ್ಟ್ ಆಗ್ಬೇಕು. ಅಂದರೆ ಈ DE ಇದ್ದದ್ದು ಬಿದಾಗ ಬರ್ತೈತೆ ನೋಡ್ರಿ. ಹಾಂ, ಬರ್ತೈತಿಲ್ಲ, ಇಲ್ಲಿ ನೋಡ್ರಿ, ಡಿ ಇಂಟು 1 ಆಗ್ತದೆ. ಓರೆ ಗುಣಾಕಾರ ಮಾಡ್ರಿ, D into 1 is equal to 4 times BE. ಅಂದ್ರೆ DE equal to ಎಷ್ಟು ಬಂತು? 4 BE ಬಂತ ಇಲ್ಲ? ಇದು ಎಷ್ಟೇ ಇರಲಿ. ಈಗ ನಮಗೇನು ಬೇಕಾಗೈತಿ? BD ಬೇಕಾಗೈತಿ. ಈಗ BD equal to ಬಿದಿಂದ ಡಿದವರೆಗಿನ ಉದ್ದ, ಬಿದಿಂದ ಡಿದವರೆಗಿನ ಉದ್ದದಾಗ ಎರಡು ಭಾಗ ಅದಾವ. BE plus ED ಅಥವಾ B plus D, B plus D ಅಂತ ಬರ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಡಿ ಅಂದ್ರೆ 4 ಬಿ ಅಂತ ಸಾಧಿಸಿದ್ರಿ. ಈ ಬಿ ಬಿ ಹಂಗ ಹೇಳ್ರಿ. 4 ಬಿ ಅಂತ ಸಾಧಿಸಿದ್ರೆ ಎಲ್ಲಿದ್ನ 4 ಬಿ 1 ಕೂಡಿಸಿದ್ರೆ ಎಷ್ಟು ಆತ? 5 ಬಿ ಆತಿಲ್ಲ. ಏನ್ ಈಕ್ವಲ್ ಟು ನೋಡ್ರಿ, BD equal to 5 B ಬಂತ ಇಲ್ಲಿ ನೋಡ್ರಿ. ಏನು ಸಾಧಿಸಬೇಕಾಗಿತ್ತು? BD equal to 5 B ಅಂತ ಸಾಧಿಸಬೇಕಾಗಿತ್ತು. ಸೊ ಈ ಸೂಕ್ಷ್ಮತೆಗಳು ಅಲ್ಲೇ ಇರ್ತಾವ. ಅದ್ರ ಸುತ್ತು ಬಳಸಿ ಅದನ್ನು ಗ್ರಹಿಸಿ ಸಂಯೋಜನೆ ಮಾಡ್ತಕ್ಕಂಥ ಸಾಮರ್ಥ್ಯ ನಿಮಗೆ ಬರಬೇಕು. ಸರಿ, ಮುಂದಿನ ಒಂದು ಪ್ರಶ್ನೆ ಸಾಗೋಣ ನೋಡ್ರಿ. ಚಿತ್ರದಲ್ಲಿ ತ್ರಿಭುಜ ABC ಸಮರೂಪಿ ತ್ರಿಭುಜ DEF, ಇವೆರಡು ತ್ರಿಭುಜಗಳು ಎಂಥವದಾವ ಅಂದ್ರೆ ಸಮರೂಪಿ ತ್ರಿಭುಜಗಳದಾವ. ಆದರೆ ಎರಡೂ ತ್ರಿಭುಜಗಳ ಬಾಹುಗಳ ಅಳತೆಗಳನ್ನು ಸೆಂಟಿಮೀಟರ್ದಾಗ ಕಂಡಿಡ್ರಿ ಅಂತ ಹೇಳಿದ. ಸರಿನಾ? ತ್ರಿಭುಜ ABC ಇದ್ದದ್ದು ತ್ರಿಭುಜ DEF ಕ ಸಮರೂಪಿ ಇರೋದ್ರಿಂದ ಅನುರೂಪ ಬಾಹುಗಳು ಹೆಂಗಿರಬೇಕು? ಸಮಾನುಪಾತದಾಗ ಇರಬೇಕಲ್ಲ. ಇದರಿಂದ ನಾ ಏನು ಬರ್ಲಿಕ್ಕೆ ಸಾಧ್ಯ ಆಗ್ತದ ನಂಗೆ? AB divided by DE equal to AB divided by DE, AB divided by DE equal to BC divided by EF ಅರೆ ಬರೀರಿ. ಇಲ್ಲ AB by ತೊಗೊಂಡ್ರಿ. ನೆಕ್ಸ್ಟ್ ಯಾವ್ದು ತಗೋಬೇಕು? ಇದನ್ನ ತಗೊಳ್ರಿ, ಇದಕ್ಕಿಂತನೂ ಈಸಿ. ಮೂರು ಅನುಪಾತ ಬರ್ತಾವ, ಇದನ್ನ ಬಿಡುನು. AC by DF ತಗೊಳ್ಳೋಣ. AC divided by DF. ಇನ್ನೊಂದು ಅನುಪಾತ ಬರ್ತೈತಿಲ್ಲ, ಅದನ್ನ ಬಿಟ್ಬಿಡ್ರಿ. ಎರಡು ಸಾಕು. ಇಷ್ಟ್ರ ಮೇಲೆ ಎಕ್ಸ್ ಸಿಗ್ತೈತೆ ನಮಗೆ. ಎಕ್ಸ್ ಸಿಕ್ಕರೆ ಸಾಕು, ಬಾಹುಗಳ ಅಳತೆಗಳು ಬೇರೆ ಬರ್ತೈತಿಲ್ಲ. ಈಗ ಎ ಬಿದ ಬೆಲೆ ಎಷ್ಟೈತಿ? 2x minus 1 ಐತಿ. ಡಿದ ಬೆಲೆ ಎಷ್ಟೈತಿ? 18 ಐತಿ. ಆಮೇಲೆ ಎ ಸಿದ ಬೆಲೆ 3x ಐತಿ. ಆಮೇಲೆ ಅದು ಎಷ್ಟೈತಿ? 6x. X X ಹೊಡೆದು ಹಾಕ್ರಿ, 3/6 ಉಳಿತು. ಅಂದ್ರೆ 1 2 ಅಂಶ ಆತು. ಹೊರೆ ಗುಣಾಕಾರ ಮಾಡ್ರಿ. 2 into bracket 2x minus 1 equal to 18 ಗುಂಡ್ಲೆ ಎಷ್ಟು ಬರಿಬೇಕು? 1 ಬರಿಬೇಕು. 4x minus 2, 4x minus 2 equal to 4x minus 2 equal to ಎಷ್ಟಾಯ್ತು? 18 ಆತು. ಅಂದ್ರೆ 4x is equal to 18 plus 2 20 ಆಯ್ತು. 4x is equal to 20 ಆಗಿರೋದ್ರಿಂದ ಎಕ್ಸ್ is equal to ಎಷ್ಟಾಯ್ತು? 20 ಡಿವೈಡ್ ಬೈ 4 ಅಂದ್ರೆ ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು? 5 ಬಂತ ಇಲ್ಲ? ಎಕ್ಸ್ ಬೆಲೆ 5 ಬಂತು. ಈಗ ತ್ರಿಭುಜ ABC ಅಳತೆಗಳನ್ನು ಬರಿಬೇಕು, DEFನ ಅಳತೆಗಳನ್ನು ಬರಿಬೇಕು. ತ್ರಿಭುಜ ABCಗೆ AB equal to ಎಷ್ಟು ಆಕೈತೆ ನೋಡಿ. 2x minus 1 ಅದ. 2x minus 1, 2 into 5 -1. 5 2 10 ಮೈನಸ್ 1 ಅಂದ್ರೆ ಎಷ್ಟು? 9 ಸೆಂಟಿಮೀಟರ್ ಆಯ್ತು. ನೆಕ್ಸ್ಟ್ BC ಬರೀ, 2x + 2 ಅದ. BC equal to 2x + 2 ಅದ. 2 ಗುಂಡ್ಲೆ 5 ಪ್ಲಸ್ 2, 2 ಐದಲೆ 10 ಪ್ಲಸ್ 2 ಅಂದರೆ ಎಷ್ಟಾಯ್ತು? 12 ಸೆಂಟಿಮೀಟರ್. ಇನ್ನೊಂದು ಬಾಹು ಯಾವುದದು? AC. AC ಅಂದರೆ ಎಷ್ಟೈತಿ? 3x ಅದ. 3x ಅದ. 3 ಇಂಟು ಎಕ್ಸ್ ಬೆಲೆ ಎಷ್ಟು ಬಂದೈತಿ? 5 ಬಂದೈತಿ. ಅಂದರೆ ಎಷ್ಟಾಯ್ತು ನೋಡ್ರಿ? 15 ಸೆಂಟಿಮೀಟರ್. ಹೌದಾ? ತ್ರಿಭುಜ, ಮೊದಲನೇ ತ್ರಿಭುಜದ ಅಳತೆಗಳು ಸಿಕ್ಕು. ಇನ್ನೊಂದು ಏನು ಬೇಕು ನಮಗೆ? ಡಿ ಈಕ್ವಲ್ ಟು 18 ಕೊಟ್ಟದ. EF equal to ಮತ್ತು DF equal to, DF 6x ಐತಿ. DF equal to ಎಷ್ಟೈತಿ ನೋಡ್ರಿ? 6x ಐತಿ. 6 ಗುಂಡ್ಲೆ 5 ಅಂದರೆ ಎಷ್ಟು? 30 ಸೆಂಟಿಮೀಟರ್ ಆತೋ ಇಲ್ಲ? Next EF 3x + 9. EF equal to ಎಷ್ಟದ? 3x plus ಎಷ್ಟಾಯ್ತು ನೋಡ್ರಿ? 9 ಆಯ್ತು. 3 ಇಂಟು ಎಕ್ಸ್ ಬೆಲೆ ಎಷ್ಟು? 5 ಬಂದೈತಲ್ಲ, 5 ಹಾಕೋಣ. ಪ್ಲಸ್ ಎಷ್ಟು? 9. 5 ಮೂರ್ಲೆ 15, 15ಕ್ಕೆ 9 ಕೂಡಿಸಿದ್ರ ಎಷ್ಟು? 24 ಸೆಂಟಿಮೀಟರ್ ಆತಲ್ಲ. EF ಬೆಲೆ 24 ಸೆಂಟಿಮೀಟರ್. ಇಲ್ಲಿ ನಮಗೆ ABC ತ್ರಿಭುಜದ ಅಳತೆಗಳು ಸಿಕ್ಕು, DF ತ್ರಿಭುಜದ ಅಳತೆಗಳನ್ನು ಕೂಡ ಸಿಕ್ಕು. ಇಷ್ಟೇ ಮಾಡಬೇಕಾಗಿತ್ತು. ಇಲ್ಲಿ ಲೆಕ್ಕಾಚಾರ ಏನು? ಎರಡೂ ತ್ರಿಭುಜಗಳ ಅಳತೆಗಳನ್ನು ಕಂಡುಹಿಡಿಬೇಕಾಗಿತ್ತು. ಇಷ್ಟಾದ್ರೆ ನಿಮಗೆ ಈ ಸದ್ಯದ ಮಟ್ಟಿಗೆ ತ್ರಿಭುಜಗಳು ಅಧ್ಯಾಯದ ಮೇಲೆ ಹೆಚ್ಚುವರಿ ಪ್ರಶ್ನೆಗಳನ್ನು ಪೂರ್ಣ ಮಾಡ್ತೀನಿ. 12 ಸಮಸ್ಯೆಗಳನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ 2 ಅಂಕದ ಅಂಕಗಳು ಪ್ರಶ್ನೆಗಳು ಮತ್ತು 1 ಅಂಕದ ಪ್ರಶ್ನೆಗಳನ್ನು ಮಾತ್ರ ಅಷ್ಟ ನೀವು ಸ್ವಲ್ಪ ಸ್ಥೂಲವಾಗಿ ಬೇರೆ ವಿಭಿನ್ನವಾಗಿರ್ತಕ್ಕಂಥ ಸಮಸ್ಯೆಗಳನ್ನು ನೋಡ್ಕೋಬೇಕು. ಅದನ್ನು ಬಿಟ್ಟರೆ ಎಲ್ಲ ಸ್ಟ್ಯಾಂಡರ್ಡ್ ಎಕ್ಸಾಂಪಲ್ಸನ್ನು ಕೇಳಿದಾರೆ. ಇಲ್ಲಿ ವಿಶೇಷವಾಗಿ ಸಮರೂಪತೆಯ ಪರಿಕಲ್ಪನೆ ಮೇಲೆ ಮತ್ತು ಥೇಲ್ಸನ ಪ್ರಮೇಯದ ಅನ್ವಯದ ಮೇಲೆ, ಇವೆರಡರ ಮೇಲೆ 1 ಮತ್ತು 2 ಅಂಕದ ವಿಭಿನ್ನ ಪ್ರಶ್ನೆಗಳು ಇನ್ನೆಲ್ಲಿಯಾದರೂ ಕೂಡ ಯಾವುದೇ ಮೂಲದಿಂದ ಸಿಕ್ಕರೂ ಕೂಡ ನೀವು ಹೆಚ್ಚುವರಿಯಾಗಿ ಪ್ರಯತ್ನ ಮಾಡಿರಿ. ಅವುಗಳನ್ನ ಕಲೆಕ್ಟ್ ಮಾಡಿ ಪ್ರಾಕ್ಟೀಸ್ ಮಾಡಿಕೊಂಡು ಚೆನ್ನಾಗಿ ಅಧ್ಯಯನ ಮಾಡಿ ಈ ಒಂದು ಅಧ್ಯಾಯದ ಮೇಲೆ 1 ಅಂಕಗಳನ್ನು ಕಳೆದುಕೊಳ್ಳದ ಹಾಗೆ ನೀವೆಲ್ಲ ತಯಾರಿಯನ್ನು ಮಾಡ್ಕೋಬೇಕು.